ಇರ್ಲಿ, ಇರ್ಲಿ, ಇರ್ಲಿ.
ಇಲ್ಲಿಂದ ಹಂಗೆ ಹಂಗೆ ಪಟ ಪಟ ಅಂತ ಎಷ್ಟು ಜನ?
ಇಲ್ಲ, ಬಾಡಿ ಮಟ್ಟಿಗೆ ಯಾಕೆ ಕಟ್ತೀರಾ?
ಇಲ್ಲ, ಫುಲ್ ಕಟ್ಕೊಡ್ಬೇಕು. ಅಲ್ಲಿ ಲಜ್ಜೆ ಕೆಲಸ ಐತೆ.
ಮತ್ತೆ ಎರಡೂವರೆ ಕಟ್ಟನ, ಒಂದೂವರೆ ಕಟ್ಬಿಡ.
ಏ, ಎರಡೆರಡು ಅಲ್ಲಿ ಉರಿ ಅವ್ರು ನೋಡ್ರಿ, ಒಂದ್ ಚೀಲ ಅವೇ.
ಹಾ, ಮತ್ತೀಗ.
ಶಿವಣ್ಣ, ರಾಗಿ ಕಾಳು, ರಾಗಿ ಕಾಳು ತೊಗೊಳ್ಳಿ ಸ್ವಲ್ಪ. ರಾಗಿ ಕಾಳು ಸಿಗುತ್ತಾ?
ಹ್ಞೂ ಸರ್, ಸಿಗ್ತದೆ ಸರ್.
ನೋಡಿ, ನೋಡಿ.
ರಾಗಿ ಕಾಳು ಎತ್ಕೊ.
ಹ್ಮ್.
ಚೂರು ಅದೊಂದು ಚೂರು ಕೊಡೋದನ್ನ ತೋರಿಸು. ಅದು ಹಂಗೆ.
ನೀವು
ಹಂಗಲ್ಲ ಕಣೋ.
ನೀವು ತೋರಿಸಿ.
ಹೆಚ್ಚಾಗಿ ತಗೊಳ, ಮಾಡ್ಕೊ, ಮರ ತಗೊಳಲ್ಲಿ.
ಇದೆ, ಇದೆ.
ಮರದ ಹೆಚ್ಚಾಗಿ ತೋಡ್ಕೊಳ. ಅಲ್ಲಿ ಮರ ತಗೊಂಬಿಡೋದಂದ್ರೆ.
ಹಾ, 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 ಹಾ. ನೋಡಿ ಸರ್, ನೋಡಿ ಸರ್, ಗಟ್ಟಿ ಕಾಳು ನೋಡಿ ಸರ್, ಅಲ್ವಾ?
ಇನ್ನೂ ಸ್ವಲ್ಪ ಜಾಸ್ತಿನೇ ಕೊಡ ತಡಿ ಸರ್, ಕೇರ್ತಾರೆ.
ಹಾ?
ಹ್ಞೂ.
ಅಂತ ಕಪ್ಪು ಬಂದಿಲ್ಲ ಈ ಸಲ ಅಲ್ವಾ?
ಇಲ್ಲ, ಇಲ್ಲ
ಇಲ್ಲ, ಬರಲ್ಲ.
ಕಪ್ಪು ಕಪ್ಪು ಬಂದಿಲ್ಲ.
ತಪ್ಪು ಬಂದಿಲ್ಲ
ಹಾ? ಸ್ವಲ್ಪ ಮಳೆ ಬಂದ್ಬಿಡ್ತಲ್ಲ ಅವಾಗ ಯಾಕಂದ್ರೆ.
ತಡ್ರಿ, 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 ತಡ್ರಿ.
ಹಾ, ಹ್ಮ್.
ಇನ್ನು ಮುಸ್ಕು ಅದೈತೆ ಈಗ ನೋಡ್ರಿ.
ಹಾ, ಹಾ, ಹಾ.
ಸರ್, ಇನ್ನೊಂದು ಸ್ವಲ್ಪ ಜಾಸ್ತಿನೇ ಮಾಡ್ತೇನೆ ಸರ್.
ತಡ್ರಿ, ಇನ್ನೂ ಸ್ವಲ್ಪ ಮಾಡ್ತೀನಿ.
ಹಾ, ಹಾ, ಹಾ.
ಮರ ತಾಮ ಮರದ ಕೇರ್ಕೊಳ ಸಿದ್ಧ.
ಗಟ್ಟಿ ಕಾಳು ನೋಡಿ ಸರ್ ಇದು. ಹಾ, ಕಪ್ಪಾಗಿಲ್ಲ ಇದು. ಹ್ಮ್.
ತಾಮ ಮರ ಕೊಡು, ಕೇರ ಸಿದ್ಧ, ಕೇರ.
ಕೊನೆಗೆ ಕಾಯ್ ಕಾವ್ಯ ಮರತ ಮೇಲೆ.
ಮರ ಕೊಡುತ್ತೆ, ಮರದ ಕೇರ ಸ್ವಲ್ಪ ಕೇರ್ ಒಂದು ಸ್ವಲ್ಪ ಹೆಚ್ಚಾಗಿ ಮಾಡ್ಕೊ. ಅವೆಲ್ಲ ತೆಗಿ, ಎಲ್ಲ ಚೆಕ್ ಮಾಡಿ. ಆ ಕಡೆ ಕೇರ ಕೇರ ಕೊಡು. ಸೂರ ಏ ಸಿದ್ಧ, ಸೂರ ಎತ್ಬಿಡಲ್ಲ, ಎತ್ಬಿಡ ಹೋಗ್ತದೆ.
ನೋಡಿ ಸರ್, ಎಲ್ಲ ಆ ಥರ ತೂರ್ಬೇಕು.
ಹ್ಮ್ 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 ಹ್ಮ್.
ಚೂರಿ ಕೇರಿ ಐದು ಮಿಷಿನ್
ನಾನು ಮೊನ್ನೆ ಶೆಟ್ಟಳ್ಳಿಗೆ ಹೋಗಿದ್ದೆ, ಅಲ್ಲೊಬ್ರು ರೈತರಿದ್ರು.
ಹ್ಮ್ ಹ್ಮ್. ಇನ್ನೊಂದು ಸ್ವಲ್ಪ ದೂರ, ಇನ್ನೊಂದು ಮರ ತಾನು ದೂರ.
ಹ್ಮ್ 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 ಹ್ಮ್, ಸಾಕು ಬಿಡಿ. ಇದೆಷ್ಟು 6 ತಿಂಗಳು ಬೆಳೆ ಸರ್ ಎಂದಿದ್ದು?
ಇದು
ವರ್ಷ.
ವರ್ಷ? ಓ ಹೋ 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 ಹಾ
ವರ್ಷ ಅಲ್ಲ, 4 ತಿಂಗಳು 5 ತಿಂಗಳದಾಗಿ ಸರ್.
6 ತಿಂಗಳು ಐತೆ.
ಹಾ ಹಾ ಹಾ.
ಇದು 6 ತಿಂಗಳು.
ಹ್ಞೂ, 6 ತಿಂಗಳು ಸರ್.
ಇದು 6 ತಿಂಗಳ? ಹಾ ಹಾ
6 ತಿಂಗಳು.
ಹ್ಞೂ
ಹಾ ಹಾ ಹಾ. ಒಳ್ಳೆ ಗಟ್ಟಿ ಕಾಳು ಸರ್ ಇದು.
ಹಾಂ, ಗಟ್ಟಿ ಕಾಳು.
ಹಾ.
ಹಾ ಹಾ. ಮುದ್ದೆ ಚೆನ್ನಾಗಾಗುತ್ತಲ್ವಾ?
ಹಾಂ,
ಹಾ,
ಕೆಂಪು ರಾಗಿ ಮುದ್ದೆ.
ಕೆಂಪು ರಾಗಿ ಮುದ್ದೆ.
ಅಲ್ಲಿ ಕೆಂಪರಾಗಿ ಮುದ್ದೆ ಅಲ್ವಾ?
ಹ್ಞೂ ಸರ್.
ಹಾ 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 ಹಾ.
ಚಲೋ ಬಾಯ್.
ನೋಡಿ.
ಬಿಡ್ತಾತ.
ಹಾ ಹಾ. ಒಳ್ಳೆ ಮುದ್ದೆ ಆಗು ಸರ್. ಹಾ ಹಾ
ಹ್ಞೂ ಹ್ಞೂ
ರೈತರಿಗೆ ಅದೇ ಸಾಕು.
ಹಾ, ಅಲ್ವಾ? ಒಂದಿನ ಮಾಡಿಟ್ರು ಓಕೆ, ಕೆಡಲ್ಲ ಮುದ್ದೆ ಅದು.
ಹಾಂ ಹಾಂ
ಹ್ಮ್.
ಬರ್ರ ಅದೇ ಗಾಡ ನೀವು ಅದರ ಬರ್ರ ಎಳ್ದು. ಏಯ್ ಏಯ್, ಅವ್ರು ಹಿಡ್ಕಂತಾರೆ ಹಗ್ಗನ, ಅವ್ರಿಬ್ರು ಹಿಡ್ಕಂತಾರೆ. ತೆಕ್ ತೆಕ್ಕಿ ಹಿಡ್ದು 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 ಇಕ್ರ. ಏ, ಇನ್ನೂ 50 ಉರಿ ಆಗ್ಲಿ, ನಾನು ತಂದ್ಕೊಡ್ತೀನಿ. ಇಲ್ಲವೇ ಇಕ್ಕಿ ಇಲ್ಲಿ 250 ಪೂರ ಆಗ್ಲಿ, ಮೂರ್ ಮೂರ್ ಕಟ್ಟಾದ್ರ ಅತ್ತ ಉಳ್ಳಾಡ್ಕೊಂಡಲ್ಲ ಉಳ್ಕೊಂಡದು ನಾವು ಅದನ್ನ ಕೊಡವಿ ಕೊಡಿ ಎಷ್ಟಕ್ಕೆ ಆಗ್ಲೇ ಟ್ಯಾಬ್ಲೆಟ್ಗೆ ಹಾಕಿದ್ರೆ ಹಾಕಿಲ್ವಲ್ಲ.
ಬರ್ರಿ ಸೋನರೇ ಹೋಗೋಣ.
ಹಾಂ ಹ್ಞೂ
ಲೇಟೇನ್ರಿ?
ಅಯ್ಯೋ, ನೋಡಲಿ.
ಇಲ್ಲ, ಆಯ್ತು ಆಯ್ತು. ಸ್ವಲ್ಪ ಹಂಗೆ ಮಾಡಿ ಸ್ವಲ್ಪ.
ಹಾಂ, ಹಂಗೆ ಮಾಡ್ರಿ. ಅಲ್ಲೂ ಹುಲ್ಲು ಎಳೀರಿ ಎಲ್ಲ ಆ ಕಡೆ.
ಹಾ ಹಾ, ಹಂಗೆ. ಹ್ಮ್ ಹ್ಮ್.
ಅವೆಲ್ಲ ಎಳಿತಾರೆ ನೋಡಿ ಸರ್.
ಹಲೋ
ಇನ್ನು ಮುಂದಿನ ಶತಮಾನಕ್ಕೆ ಏನು ಸಿಗಲ್ಲ ಇವೆಲ್ಲ. ಏನಿದ್ರೆ ಎಲ್ಲ ಎಲ್ಲ ಯೂಟ್ಯೂಬ್ ಅಲ್ಲಿ ನೋಡ್ಬೇಕು ಅಂತಾರೆ ಈಗ ಮುಂದಿನ ಶತಮಾನದಲ್ಲಿ.
ಹಾಂ, ಸಿಗಲ್ಲ ಸಿಗಲ್ಲ ಸರ್. ಹಾಂ, ಅದೇ ನೀವು ಬರ್ತಾ ಬರ್ತಾ ಸಿಕ್ಕಲ್ಲ
ಕಣನ ಇರ್ಲಿಲ್ವಲ್ಲ, ಅದಕ್ಕೋಸ್ಕರ ಹುಡುಕ ಬಂದೆ ನಾನು, ಕಣ ಮಾಡೋಣ ಅಂತೇಳಿ. ಹ್ಮ್.
ಇವೆಲ್ಲ ಮೆರ್ಗೋಲ್ ಅಂದ್ರೆ ಏನು, ಕಣ ಹೆಂಗ್ ಮಾಡ್ಬೇಕು ಗೊತ್ತಾಗಲ್ಲ ಇನ್ನು ಮುಂದೆ ಬರ್ತಕ್ಕಂಥ ಜನಕ್ಕೆ.
ಆ ಆ ಆ ಆ ಹ್ಮ್ ಹ್ಮ್.
ಹಲೋ,
ಸ್ನೇ ಆ ಆ, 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 ಹಂಗೆ ಕಣ ಅಂದ್ರೆ ಏನು ಅಂದ್ರೆ ಯೂಟ್ಯೂಬ್ ಕೇಳ್ಬೇಕು, ಗೂಗಲ್ ಕೇಳ್ಬೇಕು ಈಗ.
ಯಾಕ ಯಾಕ
ಆ, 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 ಹ್ಮ್.
ಏನ್ ಹೇಳು? ಹಾ, ಏನು
ಸ್ನೇಹಿತರೆ, ಈ ವಿಡಿಯೋಗಳನ್ನು ನೋಡಿ
ಯಾಕೆ ಕೊಡ್ಲಾ? ಏನ್ ಹೇಳು?
ಕೊನೆವರೆಗೂ ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. agrianimals channel ನೋಡಿ.
ಹಾ,
ಒಂದು ವಿಡಿಯೋ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇರ್ತೀವಿ.
ಏನು ಏನು ಅಂತವಿಲ್ಲ ಇವಾಗ.
ರೈತರ ಬದುಕನ್ನ ತೋರಿಸ್ಬೇಕಾಗಿತ್ತು. ರೈತರು ಎಷ್ಟೊಂದು ಕಷ್ಟಪಡ್ತಾರೆ. ಒಂದು ರಾಗಿ ಕಾಳನ್ನ ಪಡಿಬೇಕು ಅಂದ್ರೆ ಬಿತ್ತನೆ ಮಾಡಿ, ಪೈರು ಮಾಡಿ, ಕಸ ಕಡ್ಡಿ ತೆಗೆದು, ಕಣ ಮಾಡಿ, ಕಣ ಸಾರಿಸಿ,
ಸಾಯಂಕಾಲ ಕೊಡ್ತೀಯಾ? ಸಾಯಂಕಾಲ ಕೊಡಂಗೆ ಕೊಡ್ತೀನಿ, 1,000 ಕೊಡ್ತೀನಿ.
ಹುಲ್ಲುಗಳನ್ನ ಬೇರ್ಪಡಿಸಿ ಮನೆಗೆ ತಗೊಂಡು ಹೋಗೋವರೆಗೂ
ನಂತದ್ದೇನು
ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ.
ಕಷ್ಟನೇ. ಹಾಗಾಗಿ
ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದೆ.
ಪೆಟ್ರೋಲು
ಹಾಗೆ ವರ್ಷದ ಬದುಕು ಇದೆಯಲ್ಲ ಸರ್, ರೈತ ಕಷ್ಟಪಟ್ರೆ ಅವನ ಬದುಕು ಹಸನಾಗುತ್ತೆ. ಅನ್ನ ಇರ್ಲಿ ಸರ್, ಇರ್ಲಿ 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 ಇರಿ
ಸುಖ ಸಿಗ್ತಿಲ್ಲ ಸಾ ರೈತರಿಗೆ. ಸುಖ ಸಿಗ್ತಿಲ್ಲ.
ಎಲ್ಲ ಗೊಬ್ಬರದ ರೇಟ್ ಜಾಸ್ತಿ.
ಅಲ್ವಾ?
ಗೊಬ್ಬರ ನೋಡಿದ್ರೆ ಹಂಗೆ
ಆಳುಗಳು ಈಗ ಒಬ್ಬೊಬ್ರಿಗೆ 500 ರೂಪಾಯಿ ಸರ್ ಕೂಲಿ.
ಹೌದೌದೌದೌದೌದು. ಕೆಲವರು ಬೇಸಾಯನೇ ನಿಲ್ಸ್ಬಿಟ್ಟಿದ್ರು ಅಲ್ವಾ? ಇತ್ತೀಚೆಗೆ ಕರೋನಾ ಬಂದ್ಮೇಲೆ ವಾಪಸ್ಸು ಎಲ್ಲ ಬಂದ್ರು ಹಳ್ಳಿಯಿಂದ ಅಲ್ವಾ? ಹಳ್ಳಿಗೆ ವಾಪಸ್ ಬಂದ್ರು, ನಗರದಿಂದ ಹಳ್ಳಿಗೆ ಬಂದು ಹಳ್ಳಿ ಜನಸಂಖ್ಯೆ ಜಾಸ್ತಿ ಆಗಿದೆ ಶಿವಣ್ಣ.
ಹೌದು.
ಎಷ್ಟೋ ಎಕರೆ ಜಮೀನಿನ ಹಂಗೆ ಬಿಟ್ಟು ಹೋಗ್ಬಿಟ್ಟಿದ್ರು. ಈಗ ಬಂದು ಕರೋನಾ ಆದ್ಮೇಲೆ ಗೊತ್ತಾಗಿದೆ ಏನು ಅಂದ್ರೆ, ನಾವು ಜಮೀನನ್ನ ಅಭಿವೃದ್ಧಿ ಪಡಿಸಿದ್ರೆ ಜಮೀನ ಕಾಪಾಡುತ್ತೆ ಅನ್ನೋದನ್ನ ಈಗ ಒಂದ್ ಸ್ವಲ್ಪ ಮಂದಟ್ಟಾಗಿದೆ ಈಗ ಅಲ್ವಾ?
ಗೊತ್ತಾಗಿದೆ.
ಅವನ್ನ ಹಾಕೊಂಡ್ ಬರಂಗಿಲ್ಲ.
ಸ್ವತಂತ್ರವಾದ ಬದುಕು ಅಲ್ವಾ?
ಹಾ, ಕಣದೊಳಗೆ ಅವನ್ನ ಹಾಕೊಂಡ್ ಬರಂಗಿಲ್ಲ. ಅಲ್ಲಿ ಮಧ್ಯೆ ನಿಂತಿದ್ರಲ್ಲ ಮೇಟಿ, ಅವನ್ನ ಹಾಕೊಂಡ್ ಬರಂಗಿಲ್ಲ ಕಣಕ್ಕೆ.
ಸ್ವತಂತ್ರವಾದ ಬದುಕು ರೈತರದಲ್ವಾ?
ಅಷ್ಟೇ ದಂಡೆಲ್ಲಿರೋದು ಈ ತರ ದಂಡೆಗಿರೋದನ್ನೇ ಕಣಕ್ ಬರಂಗಿಲ್ಲ.
Correct correct correct.
ಮಾತಾಡೋದು.
ಹಾ, ಉಳ್ಗಣ
ಹಂಗೆ ಈ ಕರೋನಾ ಒಳ್ಳೆ ಪಾಠ ಕಲಿಸ್ತಲ್ವಾ ಅಲ್ವಾ?
ಬಂದಾರ ಅಲ್ಲೇ ಮಾಡ್ಕೊಂಬರ್ರಿ.
ಈಗ ಕರೋನಾ ಪಾಠ ಕಲಿಸ್ತಲ್ವಾ? ಕರೋನಾ ಪಾಠ ಕಲಿಸ್ತಲ್ವಾ ಈಗ?
ಹಾ,
ಎಷ್ಟೋ ಜನ ನಗರದಿಂದ ಹಳ್ಳಿಗೆ ಬಂದ್ಬಿಟ್ರು ಸರ್. ಎಷ್ಟೋ 5 ಎಕರೆ 10 ಎಕರೆ 20 ಎಕರೆ ಜಮೀನು ಹಂಗೆ ಬಿಟ್ಟು ಹೋಗ್ಬಿಟ್ಟಿದ್ರು.
ಅಲ್ಲಿ ವರೆ ಇಕ್ಕದ ಅಷ್ಟೇ.
ಇದ್ದ ನೋಡಿಲೆ ಬಾಯ್ಲೆ ಇಲ್ಲಿ ನೋಡಿಲೆ, ಇಲ್ಲಿ ಬಾ, ಇಲ್ಲಿ ಬಂದು ಹಿಂಗ್ ಹೊಡ್ಕೊಟ್ರೆ ಹಿಂಗ ಇಟ್ಕೊಂಡ್ ಹೋಗ್ಬೋದು.
ಜಲಿ ಏ ಜಲಿ ಇಲ್ಲಿ ಬಾರೋ, ಹಿಂಗ್ ಬಂದ್ ವರೆ ಕಟ್ಕೊಂಡು ಚೆನ್ನಾಗಿರ್ತದೆ. ಅದೇ
ಆ ನೀರು ನೆನ್ಸ್ಕೊಂಬರಕ್ ದಾರ.
ಬರ್ರ ಹುಡ್ಗ, ಎಲ್ಲದ ಹುಡ್ಗ ಅಗ್ಗಾಂಚಿನ ಹಂಚ್ಕೊಂಡ್ ಬರ್ರ.
ಬಿಸಿಲು ಕಡಿಮೆ ಇವತ್ತು, ಮೋಡ ಬಂದ್ಬಿಡ್ತಲ್ಲ, ಚೆನ್ನಾಗಿ ಹೋಗಿತ್ತು.
ಆದ್ರೆ ಚೆನ್ನಾಗಿ ನೀವು ನಿಂತಿಲ್ವಲ್ಲ.
ಎಲ್ಲೈತೆ ಯಾವ್ದೋ ಒಂದು ಸಪ್ಲದ ಅಷ್ಟೇ ಅವಿರೋದು.
ತಾಪಲ್ ಬಿಡ, ಎರಡು ಸರಿ ಚೆಲ್ಲಿದ್ರೆ ಆಗಿ ನಾನು ಸರಿ. ಅದು ಮಾಮೂಲಿ ತಪ್ಪಲ ಬಂದೇ ಬರ್ತದೆ ಅಷ್ಟೇನಾ?
ಸಪ್ಲದ ಇರೋದು.
ಒಂದು ಇನ್ನೂ ಒಂದು ಅಲ್ಲ, ಇನ್ನೂ ಒಂದು ಯಾರನ್ನ ಲೆಕ್ಕ ಕೊಡ್ಬೇಕಾಯ್ತಾ?
ಒಂದೇ ಕಣಕ್ಕೆ ಅಂದ್ರೆ ಹಾಕಿದೆಲ್ಲ.
ಕೊಳಗ ಇಕ್ಕಂಗಿಲ್ವಲ್ಲ ಐತೆ.
ಹಾ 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 ಅಲ್ವಾ ಅಲ್ವಾ ಅಲ್ವಾ?
ಹಾ, ಕೊಳಗ ಇಕ್ಕಂಗಿಲ್ಲ, ಲೆಕ್ಕನೂ ಕೊಡಂಗಿಲ್ಲ.
ಎಷ್ಟಾದ್ರೂ ನಿಂದೆ.
ಹಾ.
ಎಷ್ಟಾದ್ರೂ ಹೋದ್ರು ನಂದು
ಅಪ್ಪಿ ತಾಣೋದ ತಾಂಬ ನೆನ್ಸ್ಕೊಂಬರಕ್ ಹೋಗ್ರೆ.
ಹಾ, ಬಿಳಿ ಮಾಡೋಣ. ಅವರು ಯಜಮಾನ್ರು, ಹುಲ್ಲಿನ ಯಜಮಾನ್ರು ಅವರು.
ಅಳಿಯ ಅಳಿಯ ಅವರು.
ಅಲ್ಲ, ಆದ್ರೆ ಹುಲ್ಲಿನ ಯಜಮಾನ್ರು ಈಗ ಅವರು. ಅದು ಹೋಗೋಷ್ಟಿಂದ ಕೊಡೋದ್ ಗಿಡೋದ್ ತಿನ್ನಿಲ್ಲ, ತುಂಬ್ಕೊಂಡು ಹೋಗ್ತಿರ್ಬೇಕು.